ಅಬ್ಬರಿಸಿ ಬೊಬ್ಬಿರಿಸಿದ ಹಾಲಿ ಹಾಗೂ ಮಾಜಿ ಶಾಸಕರು ನೋಡಬೇಕಾದ ಸ್ಟೋರಿ ಇದು. ಪ್ರಾಣಿ ರಕ್ಷಕ ಸೋಮಶೇಖರ್ ಮೇಲೆ ಹಲ್ಲೆ ನಡೆದಿದೆ. ಆತ ಹಿಂದೂ ಕಾರ್ಯಕರ್ತ ಆಗಿದ್ದನೆಂದು ಹೇಳಿಕೊಂಡು ಹಲವು ಕಾರ್ಯಕರ್ತರು ಧಾರವಾಡದ ಉಪನಗರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ದರು. ಕಾರ್ಯಕರ್ತರ ಬೆಂಬಲಕ್ಕೆ ಹಾಲಿ ಶಾಸಕ ಅರವಿಂದ್ ಬೆಲ್ಲದ್ ಹಾಗೂ ಮಾಜಿ ಶಾಸಕ ಅಮೃತ್ ದೇಸಾಯಿ ಆಗಮಿಸಿ ಧೈರ್ಯ ತುಂಬಿದ್ದಲ್ಲದೆ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದರು. ತದನಂತರ ಹಲವು ಬೆಳವಣಿಗೆಗಳು ನಡೆದಿವೆ. ಪ್ರಾಣಿ ರಕ್ಷಕ ಸೋಮಶೇಖರ್ ಸೇರಿದಂತೆ ಹಲವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸ್ವತಃ ಸೋಮಶೇಖರ್ A one ಆರೋಪಿ ಎಂದು ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗಣೀಸಾಬ್ ಹಾಗೂ ಮೂವರು ಸೇರಿಕೊಂಡು ನೀಡಿರುವ ದೂರಿನಲ್ಲಿ ಇದೇ ಸೋಮಶೇಖರ್ ಹಾಗೂ ಹಲವರು ಸೇರಿಕೊಂಡು ತಮ್ಮ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ಮಾರಣಾಂತಿಕವಾಗಿ ಗಾಯಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಜೀವ ಬೆದರಿಕೆ ಹಾಕಿದ್ದಾರೆಂದು ಉಪನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ಉಲ್ಲೇಖ ಮಾಡಿದೆ. ಉಲ್ಲೇಖದಲ್ಲಿರುವಂತೆ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಗಾಯಾಳು ಸೋಮಶೇಖರ್ ಸೇರಿದಂತೆ ಹಲವರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಹೀಗಾಗಿ ಪ್ರಕರಣಕ್ಕೆ ಹೊಸದೊಂದು ಟ್ವಿಸ್ಟ್ ಬಂದಿದ್ದು, ಹಿಂದೂ ಕಾರ್ಯಕರ್ತರ ಮೇಲಿನ ಹಲ್ಲೆಗೆ ವ್ಯತಿರಿಕ್ತವಾದ ದೂರು ದಾಖಲಾಗಿ ಅವರಲ್ಲಿಯೂ ಕೂಡ ನಾಲ್ವರು ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದಾರೆಂದು ಹೇಳಲಾಗಿದೆ. ಇದೀಗ ಮಾಜಿ ಶಾಸಕ ಅಮೃತ್ ದೇಸಾಯಿ ಅವರು ಈ ಹಿಂದೆಯೂ ಕೂಡ ಇಲ್ಲಿಯ ಇನ್ಸ್ಪೆಕ್ಟರ್ ವಿರುದ್ಧ ಆವಾಜ್ ಹಾಕಿದ್ದರು. ಆದರೆ ಇದೀಗ ಪ್ರಕರಣ ಬೇರೆಯದ್ದೇ ಸ್ವರೂಪ ಪಡೆದಿದ್ದು, ಹಿಂದೂ ಕಾರ್ಯಕರ್ತರ ಮೇಲೆಯೇ ಪ್ರಕರಣ ದಾಖಲಾಗಿರುವುದು ಸೋಜಿಗ ಮೂಡಿಸಿದೆ. ಸೋಮಶೇಖರ್ ಕಡೆಯಿಂದಲೂ ದೂರು ಪಡೆದುಕೊಂಡಿದ್ದ ಪೊಲೀಸರು ಮುಂದಿರುವ ವ್ಯಕ್ತಿಗಳಿಂದಲೂ ದೂರು ಪಡೆದುಕೊಂಡು ಪರಸ್ಪರ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಹೀಗಾಗಿ ಪ್ರಕರಣ ಬೇರೆಯದ್ದೇ ಸ್ವರೂಪ ಪಡೆದುಕೊಂಡಿದ್ದು, ನಡೆದ ಘಟನೆಯ ಸತ್ಯವನ್ನು ಪೊಲೀಸರೇ ಪತ್ತೆ ಹಚ್ಚಬೇಕಾಗಿದೆ. ಮಾಜಿ ಶಾಸಕ ಅಮೃತ್ ದೇಸಾಯಿ ಹಾಗೂ ಹಾಲಿ ಶಾಸಕ ಅರವಿಂದ್ ಬೆಲ್ಲದ್ ಅವರು ಬಂದು ಕಾರ್ಯಕರ್ತರ ಪರವಾಗಿ ನಿಂತು ಹೋರಾಟ ಮಾಡುವ ಭರವಸೆ ನೀಡಿದ್ದರು. ಹಲ್ಲೆಗೊಳಗಾದ ವ್ಯಕ್ತಿಯನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಆರೋಪಿಗಳನ್ನು ಬಂಧಿಸುವವರೆಗೆ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದರು. ಇದೇ ಸಮಯದಲ್ಲಿ ಮಾಜಿ ಶಾಸಕ ಅಮೃತ್ ದೇಸಾಯಿ ಇದೆಲ್ಲವಕ್ಕೂ ಉಪನಗರ ಠಾಣೆಯ ಇನ್ಸ್ಪೆಕ್ಟರ್ ಅವರ ನಿರ್ಲಕ್ಷ್ಯವೇ ಕಾರಣ, ಅವರ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯ ಮಾಡಿದ್ದರು. ಇದೀಗ ಅದೇ ಠಾಣೆಯಲ್ಲಿ ಅದೇ ಹಿಂದೂ ಕಾರ್ಯಕರ್ತರ ಮೇಲೆ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಹಾಲಿ ಹಾಗೂ ಮಾಜಿ ಶಾಸಕರು ಈಗ ಮುಂದೇನು ಮಾಡುತ್ತಾರೆ ಎಂಬುದು ಎಲ್ಲರಲ್ಲೂ ಕೌತುಕ ಮೂಡಿಸಿದೆ.
ಕೂರಿಸ್ಕೊಂಡು ಇಲ್ಲಿ ನೀವೆಲ್ಲರೂ ಇಲ್ಲಿ ಬಂದಿರಿ. ಕಮಿಷನರಿಗೆ ನಾನು ಹುಬ್ಬಳ್ಳಿಯಲ್ಲಿಂದ ಇದ್ದಾಗ ನಾನು ಮಾತಾಡಿದ್ದೆ. ಅದೇ ರೀತಿ ಸಿ ಪಿ ಐಗೆ.
ಬೇಕು, ಬೇಕು. ಓ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ ಜೈ. ಶ್ರೀರಾಮ್. ಬಂಧಿಸಿ, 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 ಬಂಧಿಸಿ.